Preview. Preview.
ಸ್ವಾಗತ. ಇವತ್ತು ಗದಗ ಜಿಲ್ಲೆಯ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ನಮ್ಮ ಗದಗ ಜಿಲ್ಲೆಯ ಕಾರ್ಮಿಕ ಅಧಿಕಾರಿಗಳಾದಂತಹ ಶ್ರೀ ಭೀಮರಾವ್ ಜಾಧವ್ ಅವರು ಬಳಿಗೆ ಬಂದಿದ್ದೇವೆ. ಸರ್, ನಮಸ್ತೆ. Maha Suddi ಮಾಧ್ಯಮದ ವತಿಯಿಂದ ತಮಗೆ ಮೊದಲು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಸರ್, ಈಗ ಗದಗ ಜಿಲ್ಲೆಯ ಕಾರ್ಮಿಕರ ಕೆಲವೊಂದು ಸಮಸ್ಯೆಗಳ ಬಗ್ಗೆ ನಿಮ್ಮ ಜೊತೆಗೆ ಮಾತಾಡಲಿಕ್ಕಿದೆ. ಏನಪ್ಪ ಅಂತ ಹೇಳಿದ್ರೆ, ಗದಗ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಈ ಕಟ್ಟಡ ಕಾರ್ಮಿಕರು, ಕಟ್ಟಡ ಕೆಲಸ ಮಾಡುವಂಥ ಕಾರ್ಮಿಕರು ಅರ್ಜಿಗಳನ್ನು ಸಲ್ಲಿಸ್ತಾರೆ. ಆ ಅರ್ಜಿಗಳಲ್ಲಿ 90% ಅರ್ಜಿಗಳು, ಯಾಕಂತ ಹೇಳಿದ್ರೆ ಇವತ್ತು Maha Suddi ಮಾಧ್ಯಮ, ನಮ್ಮ ಪಬ್ಲಿಕ್ ರೈಟ್ಸ್ ಪ್ರೊಟೆಕ್ಷನ್ ಮತ್ತು ನಮ್ಮ ಕಾರ್ಮಿಕ ಸಂಘಟನೆಗಳಿಗೆ ಗದಗ ಜಿಲ್ಲೆಯಿಂದ ಕನಿಷ್ಠ 248 ವ್ಯಕ್ತಿಗಳು ಬಂದು, ನೈಜವಾಗಿ ಕಟ್ಟಡ ಕೆಲಸ ಮಾಡುವಂಥ ಕಾರ್ಮಿಕರು ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟರು. ಏನಪ್ಪಾ ಅಂತ ಹೇಳಿದ್ರೆ, ನಾವು ನಿಜವಾಗ್ಲೂ ಕಟ್ಟಡ ಕೆಲಸ ಮಾಡ್ತೀವಿ, ಆದ್ರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಯಾವುದೇ ವೆರಿಫಿಕೇಶನ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಏನು ಮಾಡದೆ ನಮ್ಮ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಸೊ ಈ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗ ನೋಡಿ, ನೋಂದಣಿ ಅಧಿಕಾರಿ ಕಾರ್ಮಿಕ ಇನ್ಸ್ಪೆಕ್ಟರ್ ಪ್ರತಿ ಆಯಾ ತಾಲೂಕಿಗೆ ಕಾರ್ಮಿಕ ನಿರೀಕ್ಷಕರು ಸಂಬಂಧಪಟ್ಟ ಏರಿಯಾಕ್ಕೆ ಬಂದಂಥ ಅರ್ಜಿಗಳನ್ನು ಪ್ರಥಮವಾಗಿ ಏನು ಮಾಡ್ತಾರೆ ಇವರು ಕಾರ್ಮಿಕರು ಆನ್ಲೈನ್ ಹೋಗ್ತಾರೆ, CS centre ಹೋಗ್ತಾರೆ.
ಓಕೆ ಸರ್.
ನೇರ ಬಂದಂಥ ಅರ್ಜಿಗಳನ್ನ ಇವರು ಕಾರ್ಮಿಕರು ಅವ್ರು ತೆಗೆದುಕೊಂಡು ಲಾಗಿನ್ ಅದ ಸ್ಪಾಟ್ ವೆರಿಫೈ ಮಾಡ್ತಾರೆ. ಬಟ್ ನೋಂದಣಿ ಅಧಿಕಾರಿ ಮೇನ್ ಅವರ ಡಿಸ್ಟ್ರಿಕ್ಟ್ ಲೇಬರ್ ಆಫೀಸರ್ ಏನು ಸಂಬಂಧ, but they are the registration officer under Karnataka Building Workers Act ಅಲ್ಲಿ.
Okay sir.
But verify ಮಾಡಿದ್ದನ್ನ ಅವರು ಜೆನ್ಯೂನ್ ಸ್ಪಾಟ್ ಹೋಗಿ whether they are eligible, ಅದು ಫೇಕ್ ಅದಾವೆಲ್ಲ ನೋಡ್ಕೊಂಡು ಪ್ರತಿಯೊಂದನ್ನು ಮಾಡ್ತಾರೆ.
ಓಕೆ. ಸೊ ಇದಕ್ಕೆ ಕಾರ್ಮಿಕ ಅಧಿಕಾರಿಗಳೇನು ಸಂಬಂಧ ಇಲ್ಲ?
ಇಲ್ಲ, ಅವನು ರಿಜಿಸ್ಟ್ರೇಷನ್ ಅವರಷ್ಟು ಅಥಾರಿಟಿ. ಅವನು ಇದು ಗೌರ್ಮೆಂಟ್ ನೇಮಕ ಮಾಡಿದ್ದವನು. ಲೇಬರ್ ಇನ್ಸ್ಪೆಕ್ಟರ್ ಪ್ಯೂರ್, ಮತ್ತೆ ಯಾರಿಗೂ ಇಲ್ಲ ಅಲ್ಲ, ಯಾರಿಗೂ ಇಲ್ಲ.
ಓಕೆ ಓಕೆ ಅಂದ್ರೆ ಕಾರ್ಮಿಕ ಕಾರ್ಡುಗಳನ್ನ ನೋಂದಣಿ ಮಾಡುವಂತ ಅಥಾರಿಟಿ ಟೋಟಲ್ ಆಗಿ ಕಾರ್ಮಿಕ ನಿರೀಕ್ಷಕರು. ಆಮೇಲೆ ಕಾರ್ಮಿಕ ಅಧಿಕಾರಿಗಳು ಈ ನೋಂದಣಿ ಮಾಡುವಂತ ಅಧಿಕಾರ ನಿಮಗಿದೆ ಅಥವಾ?
ಇಲ್ಲ, ನೋಂದಣಿ ಏನಿಲ್ಲ. ನೋಂದಣಿ ಅಂತ ರಿನ್ಯೂವಲ್ ಅದಕ್ಕೆ ಸಂಬಂಧ ಇಲ್ಲ.
ರಿನ್ಯೂವಲ್ ಸಂಬಂಧ ಇಲ್ಲ.
ಇಲ್ಲ.
ಓಕೆ ಓಕೆ
ಸಪೋಸ್ ಏನು ಕ್ಲೇಮ್ ಮಾಡ್ತಾರಲ್ಲ, ಮ್ಯಾರೇಜ್.
ಕ್ಲೇಮ್ಗಳು ಅಂದ್ರೆ ಮ್ಯಾರೇಜ್ ಕ್ಲೇಮ್ಸ್ ಅದು ನಿಮಗೆ ಬರ್ತದೆ?
ಹೌದು.
ಅಥವಾ ಕೆಲವೊಂದು ಲೇಬರ್ಸ್ ಪೇಮೆಂಟ್ ಅದು ಇದು ಕೇಸ್ಗಳು ನಿಮ್ ಕಡೆ ಬರ್ತಾವ?
ಇಲ್ಲ, ಇದು ಕನಿಷ್ಠ ವೇತನ ಕೂಡ ಲೇಬರ್ ಇನ್ಸ್ಪೆಕ್ಟರ್ ಮಾಡಬೇಕು.
ಕನಿಷ್ಠ ವೇತನ ಕೂಡ ಲೇಬರ್ ಇನ್ಸ್ಪೆಕ್ಟರ್ ಮಾಡ್ತಾರೆ.
ಡಿಲೇ ಪೇಮೆಂಟ್ ಆಯ್ತು.
ಓಕೆ ಸರ್, ಈಗ ಇನ್ನೊಂದು, ಈಗ ಒಬ್ಬ ಕಾರ್ಮಿಕನನ್ನ, ನಿಜವಾಗಿ ಕೆಲಸ ಮಾಡುವಂತ ಕಾರ್ಮಿಕನನ್ನ ಇಲ್ಲಿಯ ನಿಮ್ಮ ಜಿಲ್ಲೆಯ ಕಾರ್ಮಿಕ ನಿರೀಕ್ಷಕರು ನೀವು ಹೇಳಿದಾಗೆ ಇವರು ಅರ್ಜಿಗಳನ್ನ ಸಲ್ಲಿಸಿದಾಗ ಅವು ಯಾವುದೇ ವೆರಿಫಿಕೇಶನ್ ಮಾಡದೆ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಏನಂತ?
ಬಟ್
ಯಾಕಂದ್ರೆ 248 ಜನ ನಿಜವಾಗಿ ಕೆಲಸ ಮಾಡುವಂತ ಕಾರ್ಮಿಕರು ಅವರು ಕೆಲಸ ಮಾಡ್ತಾ ಇರುವಂತ ಸಾಕ್ಷಿಗಳ ಸಮೇತವಾಗಿ ಅವರು ನಮ್ಮ ಕಡೆ ಬಂದು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಕೆಲವೊಂದು ವಿಷಯಗಳು ಕೂಡ ನಮ್ಗೆ ಕೂಡ ಗೊತ್ತಿದ್ದಾರೆ. ಓಕೆ, ಸೊ ಹೀಗಿದ್ದಾಗಲೂ ಕೂಡ ಈ ಕಾರ್ಮಿಕ ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡೋದು ಇದು ಯಾವ ನ್ಯಾಯ?
ಬಟ್ ಆಸ್ ಪರ್ ಮಂಡಳಿ ನಿಯಮಾನುಸಾರ ಈಗ ಎಲ್ಲಿ ನೋಡ್ರಿ, ಗದಗ ಹತ್ರ ಸರ್, ಹಾವೇರಿದಾಗ ನಮ್ಮ ಸ್ಟಾಫನ್ನೆಲ್ಲ ಡೆಪ್ಯೂಟ್ ಮಾಡಿದ್ರು. ಟೋಟಲ್ ಆಗಿ ಏನು 3 ಲಕ್ಷ ಇರೋದು ಎಲ್ಲಿ ಹಾವೇರಿಯಲ್ಲಿ ನೋಂದಣಿ ಏನು, ಅದನ್ನೆಲ್ಲ ಫೇಕ್ ತಡೆಗಟ್ಟಲಿಕ್ಕೆ ಈಗಾಗಲೇ ಟೋಟಲ್ 2,70,000 ಮಂದಿನ ಏನು ಮಾಡಿದ್ರೆ ನಕಲಿ ತೆಗೆದಾಕಿದ್ದಾರೆ. ಓನ್ಲಿ 30 ಔಟ್ ಆಫ್ 3 lakhs ಏನು ಓನ್ಲಿ 30,000 ಅಷ್ಟೇ ಉಳಿದಿದ್ದಾರೆ. ಹಂಗೆ ಎಲ್ಲ ಕಡೆ ಸ್ವಲ್ಪ ಇದು ಮಾಡ್ತಾ ಇದ್ದೀವಿ ನಾವು, ಆಕ್ಷನ್ ಮಾಡ್ತಾ ಇದ್ದೀವಿ.
ಸರ್, ಹಳೆ ಕಾರ್ಡ್ಗಳು ಗದಗದೊಳಗೆ ಎಷ್ಟು ಸಾವಿರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದಾವೆ ಸರ್?
ಇವಾಗ ಸದ್ಯ 2900.
ಸರ್, 2900 ಕಾರ್ಡ್ಗಳು ಕ್ಯಾನ್ಸಲ್ ಆಗಿದಾವೆ. ಆ ಕ್ಯಾನ್ಸಲ್ ಆಗಿದ್ದನ್ನು ಕೇಳ್ತಾ ಇಲ್ಲ. ಈಗ ನಿಜವಾದ ಕಾರ್ಮಿಕರು ಅರ್ಜಿ ಹಾಕಿದಾಗ ಆ ಅರ್ಜಿಗಳನ್ನು ವೆರಿಫಿಕೇಶನ್ನೇ ಮಾಡದೆ.
ಬಟ್
ಈಗ ನೀವು ಕಾರ್ಮಿಕ ಅಧಿಕಾರಿಗಳು, ನೀವು ಕಾರ್ಮಿಕ ಅಧಿಕಾರಿಗಳು ಅಲ್ಲ ಅಂತ ನಾನು ಅಕಸ್ಮಾತ್ ಹೇಳುವುದಾದ್ರೆ ಅದು ನಿಮ್ಮ ಮಾನವನ್ನು ಹಾನಿ ಮಾಡಿದಾಗ. ಯಾಕಂದ್ರೆ ಒಬ್ಬ ಕಾರ್ಮಿಕ ಅಧಿಕಾರಿಯನ್ನ ನಾನು ಬಂದ್ಬಿಟ್ಟು, "ಏ, ನೀವು ಕಾರ್ಮಿಕ ಅಧಿಕಾರಿಗಳಲ್ಲರಿ, ಸುಳ್ಳು ಹೇಳ್ತೀರಾ?" ಅಂತ ನಾನು ಕೇಳೋದಾದ್ರೆ ಅದು ನಿಮ್ಮ ಹುದ್ದೆಗೆ ಮಾಡಿದಂತ ಅವಮಾನ. ಸೊ ಇಲ್ಲಿ ನಿಜವಾಗ್ಲೂ ಕೂಡ ಕಟ್ಟಡ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಇಲ್ಲಿ ಕಾರ್ಮಿಕ ಕೆಲಸನೇ ಮಾಡುವುದಿಲ್ಲ ಅಂತ ಈ ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡುವುದು ನಿಜವಾಗ್ಲೂ ಕೂಡ ಒಬ್ಬ ಕಾರ್ಮಿಕರಿಗೆ ಮಾಡ್ತಾ ಇರುವಂತ ಅವಮಾನ.
ಅಂಥವು ಯಾವ ಪ್ರಕರಣ ಕೊಡ್ರಿ ನನಗೆ. ಬಟ್ ವಿದಿನ್ ಒನ್ ಮಂತ್ ಒಳಗೆ ಏನೈತಿ, ರಿಜಿಸ್ಟ್ರೇಷನ್ ಮಾಡಕ, ಅಪೀಲ್ ಮಾಡಕ ಅಥಾರಿಟಿ ಇದೆ. ಅಪೀಲ್.
ಆದ್ರೆ ಸರ್, ನಮ್ಮ ಜನಕ್ಕೆ ಅದು ವಿಷಯ ಗೊತ್ತಿಲ್ಲಲ್ಲ. ಈಗ ಕನಿಷ್ಠ ಒಂದು ವರ್ಷದಿಂದ ಇಲ್ಲಿ ಕಾರ್ಡನ್ನ ಹಾಕ್ಲಿಕ್ಕೇನೆ ಇವ್ರು ಹಾಗೆ ಸಾಹಸ ಪಡ್ತಾರೆ. ಓಕೆ, ಅದನ್ನ ರಿಜೆಕ್ಟ್ ಮಾಡಿದ ಮೇಲೆ ಅವ್ರು ಮತ್ತೆ ಒಂದು ತಿಂಗಳೊಳಗೆ ಅಪೀಲ್ ಮಾಡಬೇಕು ಅನ್ನೋ ಒಂದು ಜ್ಞಾನ ನಮ್ಮ ಕಾರ್ಮಿಕರಿಗೆ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಆಲ್ಮೋಸ್ಟ್ 90% ಅನ್ಎಜುಕೇಟೆಡ್ ವ್ಯಕ್ತಿಗಳೇ. ಸೊ ಇಲ್ಲಿ ಅವಾಗ ಅಪೀಲ್ ಹೆಂಗೆ ಹೋಗುದು? ಇಲ್ಲಿ ನೋಡಿ, ಏನ್ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ನಿಜವಾಗ್ಲೂ ಕೂಡ ಒಂದೂವರೆ ವರ್ಷದಿಂದ ಪೇಮೆಂಟ್ ಕೊಟ್ಟಾಗಲೂ ಕೂಡ ಎಲ್ಲಿ ಹೋಗ್ಬೇಕು ಅನ್ನೋದು ಕೂಡ ನಮ್ಮ ಕಾರ್ಮಿಕ ಗೊತ್ತಿಲ್ಲ. ಮುನ್ಸಿಪಾಲಿಟಿ ಪ್ರಕರಣ, ಅದಕ್ಕೆ ನಾನು ನಡೆಸಿದ್ದು ನಿಮ್ಗೆ ಗೊತ್ತಿರುವಂತ ಸಂಗತಿನೇ. ಸೊ ಇಂಥ ಸಮಯದೊಳಗ ಸೊ ಹೇಗೆ ಅಂತ?
ಇವಾಗ ನೋಡ್ರಿ, ಕನಿಷ್ಠ ವೇತನ ಕಾಯ್ದೆ ಒಳಗೆ ಏನೈತಲ್ಲ, ಸಪೋಸ್ ಲೇಬರರ್ಸ್ ಮಾಲೀಕರು ಪಗಾರ ಕಡಿಮೆ ಕೊಟ್ರೆ ಏನು
ಸರ್, ಅದು ಬೇಡ ಸರ್, ಅದು ಗೊತ್ತಿದೆ. ಈಗ ಕಾರ್ಮಿಕರದು, ನಿಜವಾದ ಕಾರ್ಮಿಕರ ಕಾರ್ಡ್ಗಳನ್ನ ಏನು ಕ್ಯಾನ್ಸಲ್ ಮಾಡಿದ್ದೀರಲ್ಲ, ರಿಜೆಕ್ಟ್ ಮಾಡಿದ್ದೀರಲ್ಲ, ಆ ವಿಷಯಕ್ಕೆ ಸಂಬಂಧ.
ಈಗ ನೋಡ್ರಿ, ಫೇಕದಲ್ಲಿ ಆದಷ್ಟು ಮಟ್ಟಿಗೆ ಮಂಡಳಿಗೆ ಆದಷ್ಟು ಮಟ್ಟಿಗೆ ಫೇಕ್ ಇದ್ದಂತ ನಕಲಿ
ಫೇಕ್ ಅನ್ನ ಮಾಡಿ.
ತಡೆಗಟ್ಟಲಿಕ್ಕೆ ಒಂದು ಸೆಕ್ಷನ್ ಮಾಡ್ತಾರೆ.
ಫೇಕ್ ಅನ್ನ ಮಾಡಿ.
ಸರ್ಕಾರ ಮಂಡಳಿಯಿಂದ ಡೈರೆಕ್ಷನ್ ಇದೆ.
ಫೇಕ್, ಆಮೇಲೆ ಈ ಫೇಕ್ ಕಾರ್ಡ್ಗಳನ್ನ ಅನುಮೋದನೆ ಕೊಟ್ಟಿದ್ದು ಇದೆ ಕಾರ್ಮಿಕ ನಿರೀಕ್ಷಕನೇ ಸರ್. ಇದನ್ನ ಅನುಮೋದನೆ ಕೊಟ್ಟಿದ್ದು ಕೂಡ ಕಾರ್ಮಿಕ ನಿರೀಕ್ಷಕನೇ ಅಲ್ವಾ?
ನೋಡ್ರಿ, ನೀವು ಅಂತ ಯಾವ ಪ್ರಕರಣ ಲಿಸ್ಟ್ ಮಾಡಿ ನೋಡೋಣ, ಚೆಕ್ ಮಾಡೋಣ. ಚೆಕ್ ಮಾಡಿ ಅದಕ್ಕೊಂದು ಏನು ನೋಡೋಣ, ಸ್ಟೆಪ್ ತಗೋಣ.
ಆಮೇಲೆ ಸರ್ ಇನ್ನೊಂದು, ಈಗ ಅದನ್ನು ಸ್ಟೆಪ್ ತಗೊಳ್ತೀನಿ. ಆಮೇಲೆ ಈಗ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ಕಾರ್ಮಿಕನನ್ನು ನೀನು ಕಾರ್ಮಿಕನೇ ಅಲ್ಲ, ಯಾಕಂತ ಹೇಳಿದ್ರೆ ಆಸ್ ಪರ್ the ಕಾರ್ಮಿಕ ಇಲಾಖೆಯ ನಿಯಮದ ಅನ್ವಯ ಒಂದು ವರ್ಷದಲ್ಲಿ ಅವರು 90 ದಿವಸ ಕಟ್ಟಡ ಕೆಲಸ ಮಾಡಿರ್ಬೇಕು, ಓಕೆನಾ? ಉಳಿದಂತ ದಿವಸ ಅವರು ಬೇರೆ ಕೆಲಸಗಳನ್ನ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕೆಲಸ ಮಾಡ್ಲಿಕ್ಕೆ ಮನೆ ನಡೆಯಂಗಿಲ್ಲ, ಓಕೆನಾ? ಸೊ ಈಗ 90 ದಿನ ಕೆಲಸ ಮಾಡಿದಂತ ಸಾಕ್ಷಿಗಳನ್ನ ಅವರು ಆಲ್ಮೋಸ್ಟ್ ಕಾರ್ಡ್ಗಳನ್ನ ಅಪ್ಲೈ ಮಾಡುವಾಗ ಹಾಕಿರ್ತಾರೆ. ಸೊ ಈ ಅಧಿಕಾರಿಗಳು ಫೋನ್ ಮಾಡುವಾಗ ಫೋನ್ ಏನಂತ ಕೇಳ್ತಾರಪ್ಪ, ಏ ಎಲ್ಲಿದೀಪ ನೀನು? ಸೊ ಆ ವ್ಯಕ್ತಿ ಎಲ್ಲಿರ್ತಾನ ಅದನ್ನ ಹೇಳ್ತಾನೆ. ನೀ ಎಲ್ಲಿದೀಪ ನೀನಪ್ಪ ಅಂತ ಹೇಳಿ, ನಾನು ಅಂಗಡಿಯಲ್ಲಿ ಇದ್ದೀನಿ ರೀ.
ಈಗ ಕಾರ್ಪೊರೇಟ್ ಸಾಹೇಬ್ರ, ಒಟ್ಟಾರೆ ಟೋಟಲ್ ಏನು ನಕಲಿ ತಡೆಗಟ್ಟಕ್ಕ ಮೇನ್ ಮೇಜರ್.
ಸರ್, ನಕಲಿ ತಡೆಗಟ್ಟಲಿಕ್ಕೆ
ಯಾರು ವರ್ಕರ್ ಅದಾರಪ್ಪ, ಈಗ ಟೋಟಲ್ ಮಂಡಳಿ ಇರೋದು ಒಳ್ಳೆ ವರ್ಕರ್ಸ್ ಸಲುವಾಗಿ ಏನ್ ಎಲ್ಲ ಫೇಕ್ ತೆಗೆದ್ಬಿಟ್ಟು.
ಸರ್, ಫೇಕ್ ಅನ್ನ ತೆಗೀರಿ. ಯಾಕಂದ್ರೆ ನಾನು ಗದಗದೊಳಗಿರುವಂತ ಒಬ್ಬ ಡಾಕ್ಟರ್ಗೆ, ಡಾಕ್ಟರ್ is A doctor, ಅವನು ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡಿದ್ದಾನೆ. ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ನಾನೇ ಕೊಟ್ಟಿದ್ದು. ಸೊ ಎಷ್ಟೋ ಇಂಥ ನಕಲಿ ಕೇಸ್ಗಳ ಬಗ್ಗೆ ನಾನೇ ಕೊಟ್ಟಿದ್ದೀನಿ, ನಕಲಿ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ.
ಈಗ ರಿಗಾರ್ಡಿಂಗ್
ಆದ್ರೆ ಅಸಲಿ ಕಾರ್ಮಿಕರಿಗೆ ನೀವು ಕಾರ್ಮಿಕರನ್ನೇ ಅಲ್ಲ ಅಂತ ಹೇಳೋದು ಅದು ಯಾವ ನ್ಯಾಯ?
ಇಲ್ಲ, ಅಂತ ಯಾವ ಪ್ರಕಾರ ನೋಡ್ರಿ, ಅವ್ರ ಲೇಬರ್ ಇನ್ಸ್ಪೆಕ್ಟರ್ ಯಾರು ಸಂಬಂಧಪಟ್ಟ ಎಲ್ಲ ಬರ್ತಾರಲ್ಲ, ಅವ್ರಿಗೆ ಒಂದು ಕಳಿಸ್ಕೊಡ್ರಿ. ಫರ್ದರ್ ಏನೈತೆ ನೋಡೋಣ.
Okay sir.
ಆಮೇಲೆ ಸಡನ್ ಆಗಿ ಒಮ್ಮೆ ಇದು ಬೇಡ. ನೀವು ಫಸ್ಟ್ ಲಿಸ್ಟ್ ಕೊಡ್ರಿ, ಲಿಸ್ಟ್ ಕೊಟ್ಟು ಯಾವ ಇನ್ಸ್ಪೆಕ್ಟರ್ ಸಂಬಂಧ ಅಲ್ಲ ಅವ್ರ ಮೇಲೆ ಇದು ಮಾಡಿ ಫರ್ದರ್. ಬಟ್ ಫೇಕ ಮಾಡಿದೀವಿ, ಅವ್ರು ಜೂನಿಯರ್ ಹೋಗಿ ಸ್ಪಾಟ್ ಹೋಗಿ ವೆರಿಫೈ ಮಾಡಿ, ಸರ್ ರಿಯಲ್ ಫೇಕ್ ಇತ್ತು, ಅದಕ್ಕೆ ನಾವು ಯಾವ ರಿಜೆಕ್ಟೆಡ್, ಅವ್ರು ರೀಸನ್ ಕೊಟ್ಟಿರ್ತಾರೆ.
ಓಕೆ.
ಕೊಟ್ಟದಾದ್ರೆ ಆ ಬೇಸಿಸ್ ನೋಡ್ಕೊಂಡಿರ್ತಾರೆ.
ಓಕೆ.
ಮತ್ತು ಒಟ್ಟಾರೆ ಟೋಟಲ್ ನಿಮ್ಗೆ ಹೇಳ್ಬೇಕಾದ್ರೆ
ಯಾಕಂದ್ರೆ ಅಲ್ಲಲ್ಲ, ನಿಮ್ಮ ಕಾರ್ಮಿಕ ಅಧಿಕಾರಿ ಇಲ್ಲಿ ಫೋನ್ ಮಾಡುವಾಗ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ, ನೀ ಎಷ್ಟು ದಿನ ಎಲ್ಲಿ ಕೆಲಸ ಮಾಡಿದೆ ಏನು ಅನ್ನೋ ವಿಷಯ ಕೇಳಂಗಿಲ್ಲ. ನೀನ್ ಎಲ್ಲದೀಪ? ಸರ್, ನಾನು ದವಾಖಾನೆ ಇದ್ದೀನಿ ರೀ. ಅವಾಗ ಕೆಲಸ ಮಾಡ್ತಾ ಇರ್ಲಿಲ್ಲ. ನೀ ಎಲ್ಲದೀಪ? ನಾ ಅಂಗಡ್ಯಾಗ ಇದೀನಿ ರೀ. ಅವಾಗ ಕೆಲಸ ಮಾಡ್ತಾ ಇದ್ದಿದ್ದಿಲ್ಲ. ಈಗ ಒಂದು ವರ್ಷದೊಳಗೆ 90 ದಿವಸ ಕೆಲಸ ಮಾಡ್ಬೇಕು ಅಂತ ಹೇಳಿ ನಿಮ್ಮ ನಿಯಮನ ಹೇಳ್ತಾರೆ.
ಹೇಳ್ಬೇಕು, ಓಕೆ.
ಆಮೇಲೆ ನನ್ನ ಸಂಘಟನೆದೊಳಗೆ ಇವನು ನಾನ್ ಕೇಸ್ ತಗೊಳ್ಳುವಾಗಲೂ ಕೂಡ ನೀನು 4 ತಿಂಗಳ ಅಂದ್ರೆ 120 ದಿನ ಕೆಲಸ ಮಾಡಿದ ಪ್ರೂಫ್ ಕೇಳ್ತೀನಿ ನಾನು. ನಾನು ಕೂಡ. ಸೊ ನಾನು 4 ತಿಂಗಳ ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತೇನೆ. ಸೊ ನಿಮ್ಮ ಇಲಾಖೆ 3 ತಿಂಗಳು ಕೇಳ್ತಾರೆ. ಆದ್ರೆ ವೆರಿಫಿಕೇಶನ್ ಮಾಡುವಾಗ ಆ ಸ್ಪಾಟ್ ಅಲ್ಲಿ ಆ ವ್ಯಕ್ತಿ ಏನ್ ಕೆಲಸ ಮಾಡ್ತಾ ಇದ್ರೆ ಅದರ ಗಣನೆಯ ಮೇರೆಗೆ ಇವರೆಲ್ಲ ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಅತ್ಯಂತ ನೋವಿನ ಸಂಗತಿ.
ಇಲ್ಲ, ಏನಂದ್ರೆ ಹೊಸ ಮಂಡಳಿ, ಈ ಮಂಡಳಿಯಿಂದ ಬಹಳ ಹಲವಾರು ಡೈರೆಕ್ಷನ್ ಅದ. ಅದನ್ನು ಆದಷ್ಟು ಮಟ್ಟಿಗೆ ಫೇಕನ್ನು ಅವಾಯ್ಡ್ ಮಾಡಕ್ಕೆ.
ಸರ್, ಫೇಕನ್ನು ಅವಾಯ್ಡ್ ಮಾಡ್ಲಿಕ್ಕೆ ನಾನು ಯಾವ
ಪ್ರಶ್ನೆ ಇಲ್ಲ. ಏನು ಮಾಡಿ ಬೆನಿಫಿಟ್ಸ್ ಭಾಳ ಇದಾವೆ. ಬೆನಿಫಿಟ್ಸ್ ರಿಯಲ್ ವರ್ಕರ್ ಹೋಗ್ಲಿ, ಬೆನಿಫಿಟ್ಸು ಏನು ಮಂಡಳಿ ಸವಲತ್ತವಲ್ಲ ಅವೆಲ್ಲ ರಿಯಲ್ ವರ್ಕರ್ಸ್ ಹೋಗ್ಲಿ ತಮ್ಮ ಉದ್ದೇಶದಿಂದ, ಮತ್ತೆ ಯಾವುದೋ ಒಂದು
ಅಲ್ಲ ಸರ್, ಈಗ ಏನಪ್ಪಾ ಅಂತ ಹೇಳಿದ್ರೆ, ದೀಪಾವಳಿ ಮಾಡು, ಕಡಬನ ಹಾಗೆ ಉಳಿಸು ಅಂತ ಹೇಳ್ತಾರೆ.
ಅಂದ್ರೆ ನೀವು ದೀಪಾವಳಿ ಮಾಡಿ ಬೇಡ ಅಂತ ಹೇಳ್ತಾ ಇಲ್ಲ. ನಕಲಿ ಕಾರ್ಮಿಕರನ್ನ ಕೇವಲ ಕ್ಯಾನ್ಸಲ್ ಮಾಡೋದಷ್ಟೇ, ಅವ್ರನ್ನೆಲ್ಲ ಜೈಲಿಗೆ ಹಾಕ್ಬಿಡ್ರಿ. ಆಮೇಲೆ ನಕಲಿ ಕಾರ್ಮಿಕ ಕಾರ್ಡ್ಗಳನ್ನ ಅನುಮೋದನೆ ಮಾಡಿದಂಥವ್ರನ್ನ ಒಳಗೆ ಹಾಕಿ, ಆ ನಕಲಿ ಕಾರ್ಮಿಕ ಕಾರ್ಡ್ಗಳಿಗೆ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಕಾರ್ಮಿಕ ಸಂಘಟನೆಗಳು, ಅವಾಗಲೂ ಕೂಡ ಒಳಗೆ ಹಾಕಿ ಎಲ್ಲ ಸಂಘಟನೆಗಳನ್ನ ಬ್ಯಾನ್ ಮಾಡಿ. ಆದ್ರೆ ನಿಜವಾಗ್ಲೂ ಕೆಲಸ ಮಾಡುವಂತ ಕಾರ್ಮಿಕನನ್ನ ನೀನ್ ಕಾರ್ಮಿಕನೇ ಅಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಇದ್ದೀರಲ್ಲ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ.
ಬರೋದು ಈ ಆ ವಿಷಯಕ್ಕೆ ಸಂಬಂಧಪಟ್ಟ ಯಾವುದೊಂದು ಪ್ರಕರಣ ಹೇಳ್ರಿ, ಅವರು ವೆರಿಫೈ ಮಾಡೋಣ.
ಹಾ, ಓಕೆ ಸರ್, ಹಾ, ಓಕೆ ಸರ್.
ವೆರಿಫೈ ಮಾಡಿ let us go ಇದು ಮಾಡೋಣ, ಇದು ಮಾಡೋಣ.
ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈಗ ಗದಗ ಜಿಲ್ಲೆಯಲ್ಲಿರುವಂತಹ ವಿವಿಧ ಹಾಸ್ಪಿಟಲ್ಗಳಾಗ್ಬೋದು, ಈ ಮುನ್ಸಿಪಾಲಿಟಿ ಅಂತ ಇಲಾಖೆಗಳಾಗ್ಬೋದು, ಸೊ ಅಲ್ಲೆಲ್ಲ PF ESI ಕೊಡ್ತಾ ಇಲ್ಲ, ಸಮಾನ ವೇತನ ಕೊಡ್ತಾ ಇಲ್ಲ, ನಿಯಮಾನುಸಾರ ವೇತನ ಕೊಡ್ತಾ ಇಲ್ಲ ಅಂತ ಆಲ್ರೆಡಿ ಒಂದು 7-8 ತಿಂಗಳಿಂದ ನಾನೇ ಸ್ವತಃವಾಗಿ Public Right Protection and Anti Corruption Trust ವತಿಯಿಂದ ನಾವು ಬೆಳಗಾವಿಗೆ ಪ್ರಕರಣವನ್ನು ದಾಖಲೆ ಮಾಡಿ ಬಂದಿವೆ.
ಎಸ್ ಎಸ್ ಹ್ಞೂ ಓಕೆ.
ಸೊ ಅಲ್ಲಿಂದ ವಾಪಸ್ ಇಲ್ಲಿ ಬಂದಿದೆ ಕೆಲಸ.
ಹ್ಞೂ
ಲಾಸ್ಟ್ ಟೈಮ್ ನಾನು ಒಂದು ಲಾಸ್ಟ್ ಮುದತಿಗೆ ಬಂದಿದ್ದಾಗಲೇ ಆ ವಿಷಯದ ಬಗ್ಗೆ ನಾನು ಇಲ್ಲಿನ ಸೂಪರಿಂಟೆಂಡೆಂಟ್ ಅವ್ರಿಗೆ ಕೇಳಿದೆ, ಇನ್ನೂ ಬಂದಿದ್ದಿಲ್ಲ ಅಂತ. ಸೊ ಹುಬ್ಬಳ್ಳಿ ALC ಅವ್ರಿಗೆ ಫೋನ್ ಮಾಡಿದಾಗ ALC ಅವ್ರು ನಾವು ಕಳಿಸಿದ್ದೀನಿ ಅಂತ ಹೇಳಿದ್ರು.
ಓಕೆ.
ಸೊ ಅವತ್ತು ಸಾಯಂಕಾಲ ಬಂದಿದೆ ಅಂತ ಹೇಳಿದ್ರು.
ಹ್ಞೂ
ಸೊ ಅದು ಬಂದಾಗಲೇ ಒಂದು ತಿಂಗಳಾಗ್ಲಿಕ್ಕೆ ಬಂದ್ರು ಕೂಡ ಇವತ್ತಿನ ಮಟ್ಟ ಆ ಬಗ್ಗೆನೂ ಏನೂ ಆಗಲಿಲ್ಲ
ಬಟ್ ಈಗ ಬಂದು ಕಾರ್ಮಿಕ ಅಧಿಕಾರಿಗೆ ಬರೋದಿಲ್ಲ, ಅದು ಇನ್ಸ್ಪೆಕ್ಟರ್ ಸಂಬಂಧ ಬರುತ್ತೆ. ಏನಪ್ಪ ನಾನ್ ಪೇಮೆಂಟ್ ಆಗಲಿ ನೋಟಿಸ್ ಆಗಲಿ ಅವೆಲ್ಲ ಡೈರೆಕ್ಟ್ ಅವರು ಇಲ್ಲ ಹಂಗಾರೆ okay okay, but Assistant Labour Commission send ಏನು ರಿಪೋರ್ಟ್ ಐತಲ್ಲ, ಡೈರೆಕ್ಟ್ ಅವ್ರು ಕನಿಷ್ಠ ವೇತನ ಅವ್ರು ಫೈಲ್ ಮಾಡ್ತಾರೆ.
ಸರ್. ಆದ್ರೆ ಇನ್ಸ್ಪೆಕ್ಟರ್ ನಿಮ್ಮ ಅಧೀನದಲ್ಲಿ ಬರ್ತಾರಲ್ಲ sir. Sir, inspector is not in supreme. So you are the supreme of the district. Sir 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 ನಾನು ಹಂಗೆ ಹೇಳ್ತಾ ಇಲ್ಲ.
ಹ್ಞೂ
ಈಗ ನೋಡ್ರಿ, ನಮ್ಮ ಮನೆಯಲ್ಲಿ 4 ಮಂದಿ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ನಾನು ತಂದೆ. ಸೊ ಆ ಮಕ್ಕಳು ಏನ್ ಮಾಡ್ಬೇಕು ಅನ್ನೋದು ನಾನು ನೋಡ್ಲೇಬೇಕಲ್ವಾ?
ಓಕೆ, ಹಂಗೆ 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 ನಾ ಜವಾಬ್ದಾರಿ ಅಂತ ಇಲ್ಲ, ಬಟ್ ಏನು ಸಂಬಂಧಪಟ್ಟ ಕನಿಷ್ಠ ವೇತನ ಯಾರು ಇನ್ಸ್ಪೆಕ್ಟರ್ ಏನು ಮಾಡ್ಬೇಕಲ್ಲ ಅವರ ಫೈಲ್ ಮಾಡ.
ನನಗೆ ಜವಾಬ್ದಾರಿನಿಲ್ಲ ಅಂತ ಹೇಳಿ ಒಬ್ಬ ಮಗ ಕಳ್ಳ ಆಗ್ತಾನ, ಒಬ್ಬ ಮಗ ಸುಳ್ಳು ಆಗ್ತಾನ.
ನಾವು ಇದು ಏನು ಮಾಡಿದ್ರಿ, ಅವ್ರು ಡೈರೆಕ್ಟ್ ಅವ್ರು ಬಂದಿರ್ತಾರೆ, ಆರ್ಡರ್ ಮಾಡಿದ್ದು ಪಕ್ಕ ಬರ್ತಾರೆ, ಮುಂದೆ ಫರ್ದರ್ ಸ್ಟೆಪ್ ತಗೊಳ್ಳೋದು ಅವರು.
ಹಾಂ, ಹೌದು ಓಕೆ. ಅದು ನಿಮ್ಗೆ ವಿಷಯನೇ ಗೊತ್ತಿಲ್ಲ ಸರ್? ಹಾಗಾದ್ರೆ ನಿಮಗೆ ವಿಷಯ ಗೊತ್ತೇ ಇಲ್ಲ.
ಇಲ್ಲ ಇಲ್ಲ, ಹೆಂಗೆ ನಾವು ಇಲ್ಲ, ನಮಗೆ ಬರೋದಿಲ್ಲ ಡೈರೆಕ್ಟ್. ಅವ್ರು ನೀವು ನನಗೆ ಬಂದೇ ಇಲ್ಲ, ನಮ್ಮಲ್ಲಿ ಚೆಕ್ ಮಾಡಿಸ್ಬೇಕಾದ್ರೆ ನಮ್ಮಲ್ಲಿ ಬರೋದಿಲ್ಲ ಏನ್ರ ಸರಿ.
ಹಾಂ ಹಾಂ ಹಾಂ, ಓಕೆ. ಸೂಪರಿಂಟೆಂಡೆಂಟ್ ಸೂಪರಿಂಟೆಂಡೆಂಟ್. ಆಮೇಲೆ ಸರ್ ಇನ್ನೊಂದು, ಗದಗ ಜಿಲ್ಲೆಯ ಅಸಂಘಟಿತ
ಹ್ಞೂ
ಕಾರ್ಮಿಕರಿಗೆ ಯಾವುದೇ ಫೆಸಿಲಿಟಿಗಳು ಇಲ್ಲ. ಆಮೇಲೆ ಇನ್ನೊಂದು ವಿಶೇಷ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಕಾರ್ಮಿಕ ಇಲಾಖೆ ಕಟ್ಟಡ ಕಾರ್ಮಿಕ ಇಲಾಖೆ ಮಾಡ್ದಂಗೆ ಮಾಡ್ತಾ ಇದೆ ಸರ್. ಕಾರ್ಮಿಕ ಇಲಾಖೆ ಗದಗ ಜಿಲ್ಲೆಯಲ್ಲಿರುವಂತಹ ಕಾರ್ಮಿಕ ಇಲಾಖೆ ಕಟ್ಟಡ ಕಾರ್ಮಿಕ ಇಲಾಖೆ ಮಾಡ್ದಂಗೆ ಮಾಡ್ತಾ ಇದೆ. ಅಂದ್ರೆ ಉಳಿದಂತ ಯಾವ ಕಾರ್ಮಿಕರು ಸಂಬಂಧನೇ ಇಲ್ಲ, ಖಾಲಿ ಕಟ್ಟಡ ಕಾರ್ಮಿಕ ಇಷ್ಟ ಸಂಬಂಧ. ಯಾಕಂದ್ರೆ ಅಸಂಘಟಿತ ಕಾರ್ಮಿಕ ಏನಿದೆ
ಈಗ ಕಾರ್ಮಿಕ ಇಲಾಖೆನ ಮೇಜರ್ ಅಂದ್ರೆ ಕಟ್ಟಡ ಕಾರ್ಮಿಕರು work major major ಇಲ್ಲ ಇಲ್ಲ, ಹೆಚ್ಚು ವರ್ಕ್ ನಮ್ಮಲ್ಲಿ ಈಗ ನಾವು ಲೇಬರ್ ಲಾ
sir, that is one section, not major. That is not major sir. ಅದು ಹೆಚ್ಚು ಎಷ್ಟೇ ಆಗಲಿ ಸರ್, ಈಗ ದೊಡ್ಡ ಮಗ ಜಾಸ್ತಿ ತಿಂತಾನೆ, ಓಕೆ, ಆದ್ರೆ ಸಣ್ಣ ಮಗನ ಉಪವಾಸ ಕೆಡುವುದು ಒಳ್ಳೆ ಮಾತಲ್ಲ ಸರ್.
ಪಿಟಿಷನ್ ಡೈರೆಕ್ಟ್ ನಮ್ಗೆ ಬಂದಿಲ್ಲ, ನಮ್ಗೆ
ಮೇಡಮ್ ಅವರೇ,
ಯಾವ್ದು ಸರ್?
ಇನ್ಸ್ಪೆಕ್ಟರ್ ಯಾವ್ದು ಕೇಳೋರು.
ನಾನು ಗದಗ ಜಿಲ್ಲೆಯ ಎಲ್ಲ ಹಾಸ್ಪಿಟ್ಲ್ಗಳ ಒಂದು ಕೇಸ್ ಲಾಸ್ಟ್ ಟೈಮ್ ನಾನು ಡಿಸ್ಕಸ್ ಮಾಡಿದ್ದೆ ನಿಮ್ಮ ಜೊತೆಗೆ.
ಹಾಂ ಹಾಂ, ಲೇಟಾಗಿ ಬಂದಿತ್ತು, ಅದಕ್ಕೆ ನಾನು ನಿಮ್ಗೆ ಹಾಕಿದ್ದೆ.
ALC ಅವ್ರ ಕಡೆಯಿಂದ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಬಂತು. ಸೊ ಅದು ನೀವು ನಂಗೆ ಹಾಕಿದ್ರಿ, ಓಕೆ, ನಂಗೆ ವಾಟ್ಸಪ್ ಹಾಕಿದ್ರಿ, ಅದು ಮುಂದೆ ಏನಾಯಿತು ಅಂತ, ಯಾಕಂದ್ರೆ ಕಾರ್ಮಿಕ ಅಧಿಕಾರಿಗಳಿಗೆ ಗೊತ್ತೇ ಇಲ್ಲ ಅದು ವಿಷಯ.
ಹಾಂ, ಮುಂದೆ ವೆರಿಫಿಕೇಶನ್ ಮಾಡಿ ಫಸ್ಟ್ ಸರ್ಕಲ್ ಕೊಟ್ಟಿದ್ದಾರೆ. ಇನ್ನು ಇನ್ಸ್ಪೆಕ್ಟರ್ ವೆರಿಫಿಕೇಶನ್ ಮಾಡಿ ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ,
ಸೊ ಪ್ಲೀಸ್ ಕನ್ಫ್ಯೂಸ್ ಮಾಡ್ಬೇಡ್ರಿ.
ಕನ್ಫ್ಯೂಷನ್ ಸರ್ ಅಲ್ಲ.
ಬಟ್ ಲೇಬರ್ ಇನ್ಸ್ಪೆಕ್ಟರ್ ರೋಲ್ ಇರ್ತಾರೆ ಎಂಪವರ್ ಮಾಡೋದು ಏನ ಅವರ they have take
ಹೌದು sir, They have to take the responsibility, I know it, but you have to take the monetarization.
ನೋಡಿ, ಕೆಲವೊಂದು ಹಂತ ಆಫೀಸಲ್ಲಿ ನಾ ಮಾಡ್ತೇನೆ, ಆಕ್ಷನ್ ತಗೋತೇನೆ, ಹೋಗಿ ಡಿಸ್ಪೋಸಲ್ ಮಾಡ್ತೇನೆ.
ಯಾಕಂತ ಹೇಳಿದ್ರೆ, ಈಗ
ಅಂತ ನಾ ಬಂದಾಗಿಂದ ಯಾವ್ದು ಹಂತ ಆಗಿಲ್ಲ.
Okay, sir.
Whatever it may be, last go through the last 10 years ನೋಡ್ಕೊರಿ ಬೇಕಾದ್ರೆ, ಬಟ್ ನಾ ಬಂದು ಒಂದು ವರ್ಷ.
ಇನ್ನೊಂದು Okay, I am happy for that.
ಒಂದು ವರ್ಷ, but I have worked lot.
I am happy for that. But my question is, you are working only for the ಕಟ್ಟಡ ಕಾರ್ಮಿಕರು. ಮತ್ತು ಉಳಿದಂತ ಕಾರ್ಮಿಕರಿಗೆ ಸಂಬಂಧನೇ ಇಲ್ಲ.
ಇಲ್ಲ, ಈಗ ನೋಡಿ, ಇದು ಯಾವುದು ಅಸಂಘಟಿತ ಈ ಶ್ರಮ ಬರುತ್ತೆ 1,65,487.
ಈ ಶ್ರಮ ಕಾರ್ಡ್ಗಳನ್ನು ಮಾಡ್ತಾರೆ ಸರ್. ಈ ಶ್ರಮ ಕಾರ್ಡ್ಗಳನ್ನ ತಾವು ತಾವೇ ಮಾಡ್ಕೊಳ್ತಾ ಇದ್ದಾರೆ, ಅದು ಮಾತು ಬೇರೆ. ಅವ್ರಿಗೆ ಏನ್ ಫೆಸಿಲಿಟಿ ಇದೆ?
ತಮ್ಮ ತಮ್ಮ.
ಸರ್, ಏನ್ ಫೆಸಿಲಿಟಿ ಇದೆ?
ಈಗ ನೋಡಿ, ಕೇಸ್ ಆಫ್ ಡೆತ್.
ಈಗ ಹಾ?
ಇದು ಈ ಶ್ರಮ ಇದೆಲ್ಲ.
ಅದು ಎಲ್ಲ ಸರ್, ನೆಕ್ಸ್ಟ್ ಏನಿದೆ?
ಆಕ್ಸಿಡೆಂಟಲ್.
ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗದಗ ಜಿಲ್ಲೆಯಲ್ಲಿರುವಂತಹ ಹೋಟೆಲ್ಗಳು ಅಥವಾ ಬಟ್ಟೆ ಅಂಗಡಿಗಳು, ಇಂಥ ವಿವಿಧ ಹೋಟೆಲ್ ಸ್ಥಳಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಏನು ಫೆಸಿಲಿಟಿ ಇಲ್ಲ. ಅವುಗಳ ಬಗ್ಗೆ ತಾವೇನ್ ಮಾಡ್ತಾರೆ?
ಒಂದೊಂದು ದಯಮಾಡಿ ತಿಳ್ಕೊಳ್ಳಿ ನೋಡಿ, ESI ಬರ್ಕೋ sir, please.
Sir, ESI.
PF and ESI separate department.
Sir, ಈ PF and ESI is separate department, okay, I will agree for that. Okay, apart of the PF and ESI, apart of the PF and ESI.
ಅದೇ ಈಗ ಕನಿಷ್ಠ ವೇತನ ಲೇಬರ್ ಇನ್ಸ್ಪೆಕ್ಟರ್ ಮಾಡ್ತಾರೆ, ಚೈಲ್ಡ್ ಲೇಬರ್ ಅವ್ರು ಮಾಡ್ತಾರೆ ಬಿಡಿ. ಬಟ್ ಅಕಾರ್ಡಿಂಗ್ ಟು ಇದ್ರ ಪ್ರಕಾರ ಅವ್ರು ಪಾಲಿಸಿ ಅವ್ರು ಮಾಡ್ತಾರೆ. ಬಟ್ ಈಗ ನಾವು PF ESI ಅಂತ ಪದೇ ಪದೇ, but
I am not asking, sir, I am not asking about PF and ESI.
last
I am asking apart of PF and ESI. For example, ಗದಗಿನ ಯಾವ್ದು ಕಾಮತ್ ಹೋಟೆಲ್ ಅನ್ನು ತಗೊಳ್ಳಿ ಅಥವಾ ಗದಗದಲ್ಲಿರುವಂತಹ ಶಾನ್ಬಾಗ್ ಲಾಡ್ಜ್ ಅನ್ನು ತಗೊಳ್ಳಿ. ಸೊ ಇಲ್ಲೆಲ್ಲ ಕೆಲಸ ಮಾಡೋರಿಗೆ they have nothing.
But ನೋಡ್ರಿ, ಈ ಶ್ರಮ ಏನು ಎಲಿಜಿಬಿಲಿಟಿ ಏನು?
ಸರ್,
ಅರ್ಹತೆ ಒಂದು ಎಕ್ಸಾಂಪಲ್.
ಈ ಶ್ರಮದ
ಈ ಶ್ರಮ ಅರ್ಹತೆ ಅಂದ್ರೆ there must be ಏನ್ ESI, PF ಪಡೆದಿರಬಾರ್ದು.
ಸರ್, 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 ನನಗೆ ಈ ಶ್ರಮ ನಾನು ಕೇಳ್ತಾ ಇದ್ದೀನಿ.
ನಿಮ್ಗೆ
ಈಗ ಒಂದು ಅಂಗಡಿಯಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಕಾಮತ್ ಹೋಟೆಲ್ದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕ, ಈ ಕಾಮತ್ ಹೋಟೆಲ್ದಲ್ಲಿ ನಾನು ನಂದೇ ಹೋಟೆಲ್ ಅಂತ ತೆಗೆದಿಟ್ಕೊಳ್ಳಿ, ನನ್ನ ಹೋಟೆಲ್ದಲ್ಲಿ ನಾನು 10 ಮಂದಿ ಕೆಲಸ ತಗೊಳ್ತೀನಿ ಅಂತ ಹೇಳಿದ್ರೆ, ನಾನು ಅದಕ್ಕೆ ಕಾರ್ಮಿಕ ಇಲಾಖೆಯಿಂದ ನಾನು ಅನುಮೋದನೆ ಪಡ್ಕೊಳ್ಬೇಕು, ಲೈಸೆನ್ಸ್ ಪಡ್ಕೊಳ್ಬೇಕು. ಸೊ ನನ್ನಲ್ಲಿ ಕೆಲಸ ಮಾಡುವಂತ ಕಾರ್ಮಿಕ ಏನೇನು ಫೆಸಿಲಿಟಿ ಇದೆ ಅನ್ನೋದನ್ನು ತಾವು ನೋಡ್ಬೇಕಲ್ಲ.
ಆಯ್ತು, ಈಗ ನೀವು ನೋಂದಣಿ ಲೈಸೆನ್ಸ್ ಕಡ್ಡಾಯ ಲೇಬರ್ ಇನ್ಸ್ಪೆಕ್ಟರ್ ಶಾಪ್ ಕರ್ನಾಟಕ ಅಂಗಡಿ ಮತ್ತು ಆಲ್ರೆಡಿ ತಗೊಂಡಿರ್ತಾರೋ, ತಗೊಂಡಾರ ಅಂತ ಇಲ್ಲದ ಚೆಕ್ ಮಾಡ್ಕೊಳ್ಬೇಕು ನೀವು.
ಸರ್, ನಾನು ಅವ್ರಂತ ಇಲ್ಲದ ಪ್ರಶ್ನೆ ಮಾಡ್ತಾ ಇಲ್ಲ. ಆ ಲೈಸೆನ್ಸ್ ತಗೊಂಡ್ರೆ ಕೆಲಸ ಮಾಡ್ತಾ ಇದ್ದಲ್ಲ, ಅವ್ರಿಗೆ ಏನ್ ಕೊಡ್ತಾ ಇದ್ದೀವಿ?
ಈಗ ನಾವು ಕೊಡೋದೇನಿಲ್ಲ, but even case if they have given less wages, ಅದನ್ನ labour will take action.
Sir, so ಆ ರೀತಿಯಾಗಿ ಗದಗ ಜಿಲ್ಲೆಯಲ್ಲಿರುವಂತಹ ಹೋಟೆಲ್ಗಳಾಗ್ಲಿ, ಇಂಥ ಉದ್ಯಮಗಳಲ್ಲಿ ನಿಮ್ಮ ಕಾರ್ಮಿಕ ಇಲಾಖೆಯಿಂದ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀರಾ?
ಮಾಡ್ತಾರೆ.
ಯಾವ್ದು ಮಾಡಿದ್ದೀರಾ? ಈ ಗದಗಿನ ಫಾರ್ ಎಕ್ಸಾಂಪಲ್ ಗದಗ ಶಾನ್ಬಾಗ್ ಲಾಡ್ಜ್, ಆಮೇಲೆ ಗದಗದಲ್ಲಿರುವಂತ ಯಾವ್ದು ಕಾಮತ್ ಹೋಟ್ಲಿಗೆ ಯಾವಾಗ ತಾವು ವಿಸಿಟ್ ಕೊಟ್ಟಿದ್ದೀರಿ?
ಈಗ ನೋಡಿ, inspector last time.
Last time means?
ಇಲ್ಲ, ಲಾಸ್ಟ್ ಅಲ್ಲ, ರೀಸೆಂಟ್ ಆಗಿ ಹೋಗ್ಬಿಟ್ಟು ಅಲ್ಲಿ ನೋಡ್ತಾರೆ, ಚೈಲ್ಡ್ ಲೇಬರ್ ಆಗಲಿ ಏನಾಗಲಿ ಪ್ರತಿಯೊಂದು ಚೆಕ್ ಮಾಡ್ತಾರೆ.
ಚೈಲ್ಡ್ ಲೇಬರ್ ಕೇಳ್ತಾ ಇಲ್ಲ ಸರ್. ನನ್ನ ಕ್ವಶನ್ ಅನ್ನ ತಾವು ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಹೋಟ್ಲು, ಈಗ ಫಾರ್ ಎಕ್ಸಾಂಪಲ್ ಕಾಮತ್ ಹೋಟ್ಲು, ಓಕೆ, ನಿಮ್ಮಲ್ಲಿ ಲೈಸೆನ್ಸ್ ತಗೊಂಡಿದ್ದೀನಿ, ಓಕೆನಾ?
ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರ ಸಮಸ್ಯೆಗಳನ್ನ ತಾವು ಆಲಿಸಲಿಕ್ಕೆ ಹೋಗಿದ್ದೀರಾ?
But we have not received any complaints against.
Sir, complaint ಬಂದು ಕೊಡ್ಬೇಕಂತಿಲ್ಲ sir, that is your duty.
ಈ ಸಪೋಸ್ ಟಾಪ್ ರೈಟ್ ಮ್ಯಾಗ
ಸರ್, ಒಂದು ನಿಮಿಷ. ಈಗ ಪೊಲೀಸ್ ಇಲಾಖೆ ಅಂತ ಇಟ್ಕೊಳ್ಳಿ. ಪೊಲೀಸ್ ಇಲಾಖೆ ಕಣ್ ಮುಂದೆನೆ ರೇಪ್ ನಡೀತಾ ಇದೆ, ಅವನ ರೇಪ್ ನಡೀತಿದೆ ಸರ್, ಒಂದು ನಿಮಿಷ. ಅದನ್ನ ಬಂದು ಕಂಪ್ಲೇಂಟ್ ಕೊಟ್ಟ ಮೇಲೆ ಆಕ್ಷನ್ ತಗೊಳಕ್ಕೆ ಹೇಳಲ್ಲ. ಅವ್ರು ತಮ್ಮ ಕೆಲಸನ ಮಾಡ್ತಾರೆ. ಸೊ ಕಾರ್ಮಿಕ ಇಲಾಖೆ ತಾವು ಇಂಡಿಪೆಂಡೆಂಟ್ ಆಗಿ ಏನ್ ಕೆಲಸ ಮಾಡ್ತಾ ಇದೆ?
ರುಟೀನ್ ವರ್ಕ್ದಾಗ ಎಲ್ಲಾನು ಒಂದೇ ಮಾಡೋಕ್ಕಾಗಲ್ಲ.
ಸರ್, ಎಲ್ಲಾನು ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಸರ್, ಕಾರ್ಮಿಕ ಇಲಾಖೆ ಕೇವಲ ಕಟ್ಟಡ ಕಾರ್ಮಿಕ ಇಲಾಖೆಯಾಗಿ ಪರಿವರ್ತನೆಗೊಂಡಿದೆ.
ಎಲ್ಲಾನು ಒಂದೇ ಮಾಡೋಕ್ಕಾಗಲ್ಲ, ಬಟ್
ಇದು ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆಯಾಗಿ ಇರಲಿ.
ನೋ ನೋ ಸರ್, ನೋ ಸಾಹೇಬ್ರ, ಏನು ಇದು ಮೇಜರ್ ವರ್ಕ್ ಕೊಟ್ಟದ್ದು.
ಸರ್, ಮೇಜರ್ ನಾನು ಒಂದೇ ಮಾತು ಹೇಳ್ತಾರೆ, ದೊಡ್ಡ ಮಗ ಜಾಸ್ತಿ ತಿಂತಾನ ಅಂತ ಸಣ್ಣ ಮಗನನ್ನು ಉಪವಾಸ ಇಡುವುದಲ್ಲ.
ಅದಲ್ಲ, ಇವು ನಾವು ಒತ್ತಡ ಹೇಗೆ ಹೆಚ್ಚು ನೋಡ್ಬೇಕಲ್ಲ, ಒತ್ತಡ ಯಾರಿಗೆ ಹೆಚ್ಚೈತಲ್ಲ. ಸಪೋಸ್ ಕಟ್ಟಡ ಕಾರ್ಮಿಕರು ಭಾಳ ಬೇರೆ ಸರ್, ಈ ಸ್ಟಾಫ್ ಅಂತ ಇಲ್ಲ, ಏನು ಸ್ಟಾಫ್ ಅಂದ್ರೆ ಮ್ಯಾನೇಜ್ಮೆಂಟ್.
ಸ್ಟಾಫ್ ಅದು ಒಂದು 10 ವರ್ಷದಿಂದ ಸ್ಟಾಫ್ ಇದೆ, ಅದು ನಂಗೆ ಗೊತ್ತು.
ಈಗಂತೂ ಲೇಬರ್ ಒಬ್ಬೊಬ್ರಿಗೆ ಮೂರು ಮೂರು ಚಾರ್ಜ್.
ಓಕೆ ಸರ್, ಓಕೆ. ಈಗ ನನ್ನ ಒಂದು ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಹೇಳ್ಬೇಕು, ನನ್ನ ಒಂದು ವಿನಂತಿ, ನಮ್ಮ ಮಾಧ್ಯಮದ ವತಿಯಿಂದ ಒಂದು ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಗದಗ ಜಿಲ್ಲೆಯಲ್ಲಿರುವಂತಹ ಹೋಟ್ಲ್ಗಳಾಗ್ಬೋದು, ಬಟ್ಟೆ ಅಂಗಡಿಗಳಾಗ್ಬೋದು, ಸೊ ಇಂಥಲ್ಲೆಲ್ಲ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಏನೂ ಇಲ್ಲ.
ಪ್ಲೀಸ್. ಓಕೆ.
ಸೊ ಕಾರ್ಮಿಕ ಇಲಾಖೆ, ತಮ್ಮ ಕಾರ್ಮಿಕ ಇಲಾಖೆ ವತಿಯಿಂದ ಒಬ್ಬ ಅಧಿಕಾರಿಗಳನ್ನು ನೇಮಕ ಮಾಡಿ ಅವುಗಳನ್ನು ಪರಿಶೀಲನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನಾನು ನಮ್ಮ ಮಾಧ್ಯಮದ ಮೂಲಕವಾಗಿ ಕೆಲವೊಂದು ಕಾರ್ಮಿಕ ಸಂಘಟನೆಗಳನ್ನ ನಾನು ಜೊತೆಗೆ ತೆಗೆದುಕೊಂಡು ನಿಮ್ಗೆ ಒಂದು ಅನುಮೋದನೆ ಲೆಟರ್ ಕೊಡ್ತೀನಿ. ಬೇಕಾದ್ರೆ ನಿಮ್ಮ ಸಂಗಡ ನಾನು ಬರ್ತೇನೆ, ಕಾರ್ಮಿಕರಿಗೆ ನ್ಯಾಯ ಕೊಡ್ತೀನಿ.
ತಾವು ಕೊಟ್ಟಂತ ಮನವಿಯನ್ನು ಸ್ವೀಕಾರ ಮಾಡ್ತೀನಿ. I will take action against.
Thank you, sir.
Please.
Okay, ಪ್ರೀತಿಯ Maha Suddi ವೀಕ್ಷಕರಿಗೆ ಧನ್ಯವಾದಗಳು. ನಿಮಗೂ ಕೂಡ ಕಾರ್ಮಿಕರ ಯಾವುದೇ ಸಮಸ್ಯೆಗಳಿದ್ರೆ ಕಾರ್ಮಿಕ ಇಲಾಖೆಗೆ ಬಂದು ಭೇಟಿಯಾಗಿ ಅಥವಾ ನಮ್ಮನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿದಾಯ.
Thank you very much. Thank you very much.